ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ ನರಸೀಪುರ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ವೀರಶೈವ ಮುಖಂಡರೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಪದವೀಧರ ಘಟಕದ ತಾಲೂಕು ಅಧ್ಯಕ್ಷ ಪರಮೇಶ್ ಪಟೇಲ್ ಅವರು ಮಾತನಾಡುತ್ತಾ, ವೀರಶೈವ ಸಮಾಜವು ಮೊದಲಿನಿಂದಲೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತಾ ಬಂದಿದೆ. ವೀರೇಂದ್ರ ಪಾಟೀಲ್, ನಿಜಲಿಂಗಪ್ಪ ಕಾಲದಿಂದಲೂ ವೀರಶೈವ ಸಮಾಜ ಕಾಂಗ್ರೆಸ್ ಪಕ್ಷದ ಜೊತೆಗಿದೆ. ಹೀಗಿರುವಾಗ ಕೆಲವರು ವೀರಶೈವ ಸಮಾಜ ರಾಜ್ಯದಲ್ಲಿ ಬಿಜೆಪಿ ಪಕ್ಷವನ್ನು ಮಾತ್ರವೇ ಬೆಂಬಲಿಸುತ್ತದೆ ಎಂದು ಸುಳ್ಳು ಸುದ್ದಿಯನ್ನು ಹರಡಿಸುತ್ತಿದ್ದು, ಇದಕ್ಕೆ ಯಾವುದೇ ಮನ್ನಣೆ ನೀಡಬೇಕಾದ ಅಗತ್ಯವಿಲ್ಲ ಎಂದರು.
ಕಾಂಗ್ರೆಸ್ ಜೊತೆಗಿದೆ. ಈಗಲೂ ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಮೂವತ್ತೈದು ಎಂ ಎಲ್ ಎಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿರೋಂಥ ಸಮುದಾಯ ಆರಿಸಿ ಬಂದಿದ್ದಾರೆ. ಅದರಿಂದ ಯಾವುದೇ ಗೊಂದಲ ಮಾಡದೆ ವೀರಶೈವ ಲಿಂಗಾಯತ ಸಮುದಾಯ ಈಗ ಮುಂದಿನ ಬರುವಂಥ ಲೋಕಸಭಾ ಚುನಾವಣೆಯಲ್ಲೂ ಕೂಡ ವೀರಶೈವ ಕಾಂಗ್ರೆಸ್ ಪಕ್ಷದ ಜೊತೆಗಿರುತ್ತೆ. ಮತ್ತು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸದ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಸಿ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಜಾರಿ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳನ್ನು, ಬಡವರ ಪರವಾಗಿ ಮಾಡಿರುವಂಥ ಗ್ಯಾರಂಟಿ ಯೋಜನೆಗಳನ್ನು ಎಲ್ಲ ಸಮುದಾಯ, ಎಲ್ಲ ವರ್ಗದವರು ಕೂಡ ಫಲಾನುಭವಿಗಳಾಗಿದ್ದಾರೆ. ಆ ಫಲಾನುಭವಿಗಳಿಂದ ಸಾರ್ವಜನಿಕ ಬಡವರ ಎಲ್ಲ ಜನಾಂಗದವರ ಜೀವನ, ಸಾಮಾಜಿಕ ಜೀವನ ಸುಧಾರಿಸುವಂಥ ಇಂಥ ಕಾರ್ಯಕ್ರಮಗಳಿರುವಾಗ ಕೊಟ್ಟಿರುವಾಗ ನಾವೆಲ್ಲ ಎಲ್ಲ ಜನಾಂಗ ಸಮುದಾಯನೂ ಕೂಡ ಬೆಂಬಲಿಸ್ತಾ ಇದೆ. ನಾವು ವೀರಶೈವ ಲಿಂಗಾಯತ ಸಮುದಾಯನೂ ಕೂಡ ಕಾಂಗ್ರೆಸ್ ಅನ್ನ ಪಟ್ಟಾಗಿ ಬೆಂಬಲ ಮಾಡುತ್ತೆ. ಮತ್ತೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಸಚಿವರಾದಂಥ ಎಚ್ ಸಿ ಮಹದೇವಪ್ಪರ ಸುಪುತ್ರರಾದಂಥ ಸುನಿಲ್ ಬೋಸ್ ಅವರನ್ನು ಕೂಡ ನಮ್ಮ ಸಮುದಾಯ ಇಡೀ ಕ್ಷೇತ್ರಾದ್ಯಂತ ಬೆಂಬಲಿಸಿ ಹೆಚ್ಚಿನ ಮತ ಕೊಟ್ಟು ಅವರನ್ನು ಅಭೂತಪೂರ್ವವಾಗಿ ಗೆಲ್ಲಿಸಿ ಲೋಕಸಭಾ ಚುನಾವಣಾ ಲೋಕಸಭೆಗೆ ಕಳಿಸುತ್ತೀವಿ ಅಂತ ಈ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ.
ಲಿಂಗಾಯತರು ಅಂದರೆ ಅವರು ಬಿ ಜೆ ಪಿ ಪರವಾಗಿದ್ದಾರೆ, ಬಿ ಜೆ ಪಿ ಪರವಾಗಿದ್ದಾರೆ ಅನ್ನೋ ಒಂದು ಗುಂಗು ಇವತ್ತು ಇಡೀ ರಾಜ್ಯದಲ್ಲಿ ಪ್ರಚಾರಕ್ಕಿದೆ. ನಿಮ್ಗೆ ಹೇಳಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯನವರು ಎರಡು ಸಾರಿ ಮುಖ್ಯಮಂತ್ರಿಗಳಾದಾಗಲೂ ಕೂಡ ವೀರಶೈವರನ್ನು ಬಹಳ ಪ್ರಾಧಾನ್ಯವಾಗಿ ಕಂಡಂಥವ್ರು. ಬಿ ಜೆ ಪಿಯವರು ಹಿಂದೂಗಳು ಹಿಂದೂಗಳು ಅಂತ ಹೇಳಿದ್ರು ಕೂಡ ಮೊದಲನೇ ಅವಧಿನಲ್ಲಿ ಅವರು ಮುಖ್ಯಮಂತ್ರಿಗಳಾದಾಗ ಎಲ್ಲ ಕಚೇರಿನಲ್ಲೂ ಬಸವಣ್ಣನ ಭಾವಚಿತ್ರವನ್ನು ಎಲ್ಲ ಕಚೇರಿಗಳಲ್ಲೂ ಇಡಬೇಕು ಅಂತ ಆದೇಶ ಮಾಡಿದವರು ಸಿದ್ದರಾಮಯ್ಯನವರು. ಹಾಗೆಯೇ ಈ ಎರಡನೇ ಅವಧಿ ಈ ಈ ಸಾರಿ ಆದಾಗ ಬಸವಣ್ಣನವರನ್ನು ವೀರಶೈವ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದವರು ಸಿದ್ದರಾಮಯ್ಯನವರು. ಬಿ ಜೆ ಪಿಯವರು ಹಿಂದೂಗಳು ಅಂತಾರೆ ಹೊರತು ಅವ್ರು ಎಲ್ಲೂ ಬಸವಣ್ಣನ್ನೇ ಆಗಲಿ ಮತ್ತು ವೀರಶೈವ ಲಿಂಗಾಯತರುಗಳನ್ನ ಬಳಸ್ಕೊತಾರೆ ಹೊರತು ಅವ್ರಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಂಥದ್ದು ಇಲ್ಲ. ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರೇ ವೀರಶೈವ ನಮ್ಮ ಶಾಮನೂರು ಶಿವಶಂಕರಪ್ಪನವರು. ನಾವು ಅವರ ಆ ನಾಯಕತ್ವದಲ್ಲಿ ಅವರನ್ನು ಬೆಂಬಲಿಸಬೇಕಾದಂಥ ಸಂದರ್ಭ ಇದೆ. ಮತ್ತು ಈ ಕ್ಷೇತ್ರದ ಬಗ್ಗೆ ಹೇಳೋದಾದರೆ ಮಾನ್ಯ ಸಚಿವರು ಈ ಒಂದು ಹೇಳ್ತಾರೆ, ಆಡಿದ ಮಾತಿಗೆ ಜಲವೇ ಸಾಕ್ಷಿ, ಮಾ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅಂತ. ಹಾಗೆ ಮಹಾದೇವಪ್ಪನವರು ಏನು ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಈ ಕ್ಷೇತ್ರವನ್ನು ಒಂದು ಸರಿ ಸುಮ್ಮನೆ ಒಂದು ಸಿಂಹಾವಲೋಕನ ಮಾಡಿದ್ರೆ ಕಾಣುತ್ತೆ. ಈಗ ಒಂದು ಆರು ಏಳು ಏಳೆಂಟು ತಿಂಗಳಲ್ಲಿ ಎಲ್ಲರೂ ಹೇಳ್ತಾರೆ ಬರೀ ಗ್ಯಾರಂಟಿಗಳನ್ನು ದುಡ್ಡು ಕೊಟ್ಟರು, ಗ್ಯಾರಂಟಿಗಳನ್ನು ದುಡ್ಡು ಕೊಟ್ಟರು ಅಂತ. ಈ ಕ್ಷೇತ್ರಕ್ಕೆ ವಿವಿಧ ಇಲಾಖೆಗಳಿಂದ ನಾನ್ನೂರು ಕೋಟಿ ರೂಪಾಯಿಗಳನ್ನು ತಂದಿದ್ದಾರೆ ಮಾನ್ಯ ಸಚಿವರು. ಇವತ್ತು ಅವರ ಪುತ್ರರು ಲೋಕಸಭೆಯ ಕ್ಷೇತ್ರದ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದಾರೆ ಚಾಮರಾಜನಗರ ಕ್ಷೇತ್ರದಿಂದ. ನಾವೆಲ್ಲರೂ ಕೂಡ ಅಭಿವೃದ್ಧಿಗೆ ಅಧಿಕಾರರಾಗಿರ್ತಕ್ಕಂಥವ್ರನ್ನ ಬೆಂಬಲಿಸಿ ನಾವೆಲ್ಲರೂ ಕೂಡ ಸುನೀಲ್ ಬೋಸ್ ಅವರನ್ನು ಬೆಂಬಲಿಸೋಣ. ಲಿಂಗಾಯತರು ಬಿ ಜೆ ಪಿ ಪರ ಅನ್ನೋದನ್ನ ಮರೆತು ಎಲ್ಲ ಲಿಂಗಾಯತರು ಕೂಡ ಸುನೀಲ್ ಬೋಸ್ ಅವರನ್ನು ಬೆಂಬಲಿಸಬೇಕು ಅಂತೇಳಿ ಕೂಡ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತೇನೆ.
ಅವರು ಮಾತಾಡಿದ ರೀತಿಯಲ್ಲೇ ಒಂದು ಅಪವಾದ ಏನಿದೆ, ಲಿಂಗಾಯತರು ಅಂದರೆ ಬಿ ಜೆ ಪಿಗೆ ಓಟ್ ಹಾಕ್ತಾರೆ, ಅದು ಸತ್ಯವಾಕ್ಯ ದೂರವಾದಂಥ ಮಾತು. ಕಾರಣ, ಎಲ್ಲ ಜಾತಿ ಜನಾಂಗಗಳು ಕೂಡ ಎಲ್ಲ ಪಕ್ಷಗಳಲ್ಲೂ ಗುರುತಿಸ್ಕೊಂಡಿದ್ದಾರೆ. ಅದೇ ರೀತಿ ಕೆಲವರು ಬಿ ಜೆ ಪಿ ಜೊತೆನೂ ಗುರುತಿಸ್ಕೊಂಡಿರ್ಬೋದು, ಅದು ಸುಳ್ಳಲ್ಲ. ಆದರೆ ಪರಮೇಶ್ವರ್ ಹೇಳ್ದಂಗೆ ಕಾಂಗ್ರೆಸ್ ಪಕ್ಷ ಪ್ರಥಮವಾಗಿ ನಿಜಲಿಂಗಪ್ಪನವರಿಂದ ಹಿಡಿದು ವೀರೇಂದ್ರ ಪಾಟೀಲ್ರವರೆಗೂ ಕೂಡ ನಮ್ಮ ಲಿಂಗಾಯತ ವರ್ಗ ಕಾಂಗ್ರೆಸ್ ಪರವಾಗಿ ನಿಂತದ್ದು. ಆ ನಂತರದ ರಾಜಕೀಯ ವ್ಯತ್ಯಾಸಗಳ ನಂತರದಲ್ಲಿ ಒಂದು ಸ್ವಲ್ಪ ಜನ ಬೇರೆ ಪಕ್ಷಗಳ ಜೊತೆ ಗುರುತಿಸ್ಕೊಂಡಿರ್ಬೋದು. ಅಂದ ಮಾತ್ರಕ್ಕೆ ಲಿಂಗಾಯತರು ಕಾಂಗ್ರೆಸ್ನಲ್ಲಿ ಯಾರೂ ಇಲ್ಲ ಅನ್ನೋ ಮಾತು ಸತ್ಯಕ್ಕೆ ದೂರವಾದ ಮಾತು. ನಾವೆಲ್ಲ ಯಾರು, ನಾವು ಲಿಂಗಾಯತರಲ್ವಾ? ನಾವು ವಿಧಾನಸಭೆಯಲ್ಲಿ ಮಹಾದೇವಪ್ಪನವ್ರ ಪರವಾಗಿ ಇಡೀ ಕ್ಷೇತ್ರವನ್ನು ಸುತ್ತಾಡಿ ನಾವು ಮತ ಕೊಟ್ಟಿದ್ದೀವಿ. ಮತ್ತು ಅದಕ್ಕಿಂತ ಹೆಚ್ಚಿನ ಮತಗಳನ್ನ ಅವರ ಪುತ್ರ ಆದಂಥ ಸುನಿಲ್ ಬೋಸ್ ಅವರು ಈ ಲೋಕಸಭಾ ಚುನಾವಣೆ ಚಾಮರಾಜನಗರ ಕ್ಷೇತ್ರದಿಂದ ಸ್ಪರ್ಧಿಸಿದ್ದಾರೆ. ಅವ್ರಿಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತರನ್ನ ಸಂಘಟನೆ ಮಾಡಿ ವೋಟ್ ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದಲ್ಲದೆ ಇನ್ನು ಪಕ್ಷದ ದೃಷ್ಟಿಯಿಂದ ಹೇಳೋದಾದರೆ ಯಾವುದೇ ಒಂದು ಎಕನಾಮಿಸ್ಟ್ ಇರ್ಬೋದು, ಯಾರೇ ಒಬ್ಬಿರ್ಬೋದು, ಬಸವಣ್ಣವ್ರ ಕಾಲದಿಂದನೂ ಅವರು ಸಮತವಾದವನ್ನು ಪ್ರತಿಪಾದಿಸಿದಂಥವ್ರು. ಸಮತವಾದ ಅಂದರೆ ಏನು? ಎಲ್ಲರೂ ಸಮಾನರಾಗಿರಬೇಕು, ಆರ್ಥಿಕ ತಾರತಮ್ಯ ಇರಬಾರ್ದು, ಒಬ್ಬ ಬಡವ ಬಡವನಾಗೆ ಉಳ್ಕೊಳ್ಳೋದು, ಶ್ರೀಮಂತ ಶ್ರೀಮಂತನೇ ಆಗಿ ಆಗೋದು, ಅದನ್ನು ವಿರೋಧಿಸಿದಂಥವರು ಬಸವಣ್ಣವರು. ಆ ತತ್ವದ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷ ಬಸವಣ್ಣವ್ರನ್ನವ್ರನ್ನ ಮತ್ತು ಅಂಬೇಡ್ಕರ್ ಅವ್ರನ್ನ, ಬುದ್ಧ ಇಂಥವ್ರನ್ನ ಆದರ್ಶವಾಗಿಟ್ಕೊಂಡು ಸಮತ್ವದ ಸಮಾಜವನ್ನು ಕಟ್ಟಬೇಕು ಅಂತ ಯಾವ್ದಾದ್ರು ಪಕ್ಷ ಹೋರಾಟ ಮಾಡ್ತಾ ಇದ್ರೆ ಭಾರತ ದೇಶದಲ್ಲಿ ಅದು ಕಾಂಗ್ರೆಸ್ ಪಕ್ಷ. ಆ ಕಾರಣಕ್ಕಾಗಿ ಈ ಐದು ಗ್ಯಾರಂಟಿಗಳನ್ನ ಸುಮ್ಮನೆ ಏನೋ ಓಟ್ ಕಿತ್ಕೊಳ್ಳೋಕೆ ಕೊಟ್ಟಿದ್ದಾರೆ ಅಂತ ಏನು ಅಪಪ್ರಚಾರ ಮಾಡ್ತಿದ್ದಾರೆ, ಅದು ಸುಳ್ಳು. ನಿಜವಾದ ತತ್ವ ಅಲ್ಲೇ ಅಡಗಿರೋದು. ಯಾವ ಬಸವಣ್ಣ ಕನ್ಸು ಕಂಡಿದ್ದ ಎಲ್ಲ ಬಡವರು ಕೂಡ ನಾಲ್ಕಾರು ಜನ ಸಮ ಅವರು ಬದುಕಬೇಕು ಅಂತ ಆ ಥರದ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿರೋದು. ಈಗ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ಬರೀ ಹಿಂದುಳಿದ ಜನಾಂಗಕ್ಕೆ ಮಾತ್ರ ತಲುಪ್ತಾ ಇದೆಯಾ? ಲಿಂಗಾಯತರು ಯಾರು ಪಡ್ಕೋತಾ ಇಲ್ವಾ? ಅವರು ಕೂಡ ಲಿಂಗಾಯತರು ಕೂಡ ಈಗೇನು ಸರ್ಕಾರ ಕೊಟ್ಟಿದೆ ಅಂಥ ಸವಲತ್ತುಗಳನ್ನ ಐದು ಗ್ಯಾರಂಟಿಗಳನ್ನ ಪಡ್ಕೋತಾ ಇದ್ದಾರೆ. ಆ ಮಕ್ಕಳಿಗೆ ಯಾರು ಬಡವರಾಗಿದ್ರು ಅವ್ರು ಫೀಸ್ ಕಟ್ಕೋತಾ ಇದ್ದಾರೆ. ಯಾರು ಬಟ್ಟೆ ಹೊಲಿಸ್ಲಿಕ್ಕಾಗಲಿಲ್ಲ ಅವ್ರ ಮಕ್ಕಳ ಬಟ್ಟೆಗಳನ್ನ ಯೂನಿಫಾರ್ಮ್ ತಗೋತಾ ಇದ್ದಾರೆ. ಯಾರಿಗೆ ಊಟ ಮಾಡ್ಲಿಕ್ಕೆ ಊಟ ಇರಲಿಲ್ಲ, ಬಡವರಿದ್ರು, ಏನು ಲಿಂಗಾಯತರು ಬಡವರಿಲ್ಲ ಅಂತಿಲ್ಲ, ಅದರಲ್ಲೂ ಕೂಡ ಬಡವರಿದ್ದಾರೆ. ಅಂಥವ್ರಿಗೆ ಹೆಲ್ಪ್ ಆಗ್ತಾ ಇದೆ. ಅವರೆಲ್ಲ ನೆನೆಸ್ಕೊಂಡು ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷನ ಈ ಸರಿ ಮತ್ತೆ ಬೆಂಬಲಿಸ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಡ್ತಾರೆ ಅನ್ನೋದು ಒಂದು ವಿವಾದ. ಎರಡನೇದು, ನಮ್ಮ ಕ್ಷೇತ್ರದಲ್ಲಿ ಎಸ್ ಸಿ ಮಹಾದೇವಪ್ಪನವರು ಇದ್ದಾರೆ, ಸಿದ್ದರಾಮಯ್ಯನವರು ಇದ್ದಾರೆ. ಅವ್ರು ಎಂಥ ನಾಯಕರು? ಒಂದು ಆದರ್ಶದ ನಮ್ಮ ಒಂದು ಕರ್ನಾಟಕವನ್ನು ಕಟ್ಟಬೇಕು ಅನ್ನೋ ಕನಸನ್ನು ಹೊತ್ಕೊಂಡಿರ್ತಕ್ಕಂಥ ನಾಯಕರು. ಅದರಲ್ಲೂ ಎಸ್ಪೆಷಲಿ ನಾವು ಮಹಾದೇವಪ್ಪನವ್ರ ಬಗ್ಗೆ ಹೇಳೋದಾದ್ರೆ, ಪತ್ರಕರ್ತರಾದಂಥ ತಾವೆಲ್ಲ ನೋಡಿದ್ದೀರ, ಈ ಐದು ವರ್ಷಗಳ ಹಿಂದೆ ಸರ್ ಕೆಲಸಗಳು ಹೆಂಗೆ ನಡೀತಾ ಇತ್ತು. ಈಗ ಆರು ಹಿಂದಿನ ಐದು ವರ್ಷದಲ್ಲಿ ಮಹಾದೇವಪ್ಪನವರು ಏನೆಲ್ಲ ಕೆಲಸ ಮಾಡಿದ್ರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದರೆ ಈಗ ಒಂದು ಐದಾರು ತಿಂಗಳಲ್ಲಿ ಅವ್ರು ಗಮನಿಸೋದಾದ್ರೆ, ತಮ್ಮ ಪತ್ರಿಕಾಕರ್ತರು ತಾವು ಗಮನಿಸಿರ್ಬೇಕು, ಅಲ್ಲೇ ಹಳ್ಳ, ಈ ರಸ್ತೆಗಳಲ್ಲಿ ಎಷ್ಟು ಹಳ್ಳಗಳಿತ್ತು, ನಮ್ಮ ಅಷ್ಟು ನಮ್ಮ ರಸ್ತೆಗಳಲ್ಲಿ ಓಡಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲ ಆಕ್ಸಿಡೆಂಟ್ ಆಗಿತ್ತಪ್ಪ ಅನ್ನೋ ಮಟ್ಟಕ್ಕೆ ಆಗಿತ್ತು. ಇವತ್ತು ಇಡೀ ತಾಲೂಕಿನ ಒಂದು ಸರೌಂಡಿಂಗ್ಸಲ್ಲಿ ಯಾವ ರಸ್ತೆಗಳು ನೋಡಿ ಎಷ್ಟು ಫೈನ್ ಇದೆ, ಅದು ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾವೇರಿ ಬ್ರಿಡ್ಜ್ನ ಡೆಡ್ ಮಾಡಿಬಿಟ್ಟಿದ್ರು. ಅದನ್ನ ಒಂದು ಕಾರ್ಯರೂಪಕ್ಕೆ ತಂದರು, ಅದಕ್ಕೊಂದು ಕಾಯಕಲ್ಪ ಕೊಟ್ಟರು ಮಹಾದೇವಪ್ಪನವರು. ಇಂಥದ್ದು ಒಂದೊಂದು ಕಾಣುವಂಥದ್ದು ಕೆಲಸಗಳಾಗಿದೆ ಅಂದರೆ, ಬೇಗೂರು ಶಿವಸ್ವಾಮಿ ಅವರು ಹೇಳ್ದಂಗೆ ನಾನೂರು ಕೋಟಿ ರೂಪಾಯಿಗಳನ್ನ ಬೇರೆ ವಿವಿಧ ಇಲಾಖೆಗಳಿಂದ ನಮ್ಮ ಕ್ಷೇತ್ರಕ್ಕೆ ತಂದಿದ್ದಾರೆ ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲದಂಥ ಎಷ್ಟೋ ಅನುದಾನಗಳನ್ನ ಮಹಾದೇವಪ್ಪನವ್ರು ತಂದಿರ್ಬೋದು. ಆ ಥರ ಅವರ ಗರಡಿಯಲ್ಲಿ, ಸಿದ್ದರಾಮಯ್ಯನವ್ರ ಗರಡಿಯಲ್ಲಿ ಪಡೆದಿರ್ತಕ್ಕಂಥ ಸುನಿಲ್ ಬೋಸ್ ಅವರು ಕೂಡ ನಾವು ಗೆಲ್ಸ್ಕೊಟ್ಟದ್ದೇ ಆದರೆ ಅಂಥ ಕೆಲಸಗಳನ್ನ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಮಾಡ್ತಾರೆ ಅಂಥವ್ರ ಮೇಲೆ ಭರವಸೆ ಇಟ್ಟು ನಾವು ಪ್ರತಿ ಒಂದು ಇದಕ್ಕೂ ಮೇಲೆ ಯಾರೋ ವ್ಯಕ್ತಿ ಇರ್ತಾರೆ, ಮೋದಿ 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 ಅಂಥವ್ರನ್ನೇ ನೋಡಬಾರ್ದು. ನಮ್ಮ ಕ್ಷೇತ್ರದ ನಾಯಕತ್ವ ಹೆಂಗಿದೆ, ನಮ್ಮ ಕ್ಷೇತ್ರದಲ್ಲಿ ನಾವು ಯಾರು ಗೆಲ್ಸಿದ್ರೆ ಕೆಲಸಗಳಾಗುತ್ತೆ ಅನ್ನೋ ವಿಚಾರನ ಇಟ್ಕೊಂಡು ಸುನೀಲ್ ಬೋಸ್ ಅವ್ರನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತೀವಿ. ಅದು ನಾವು ಕಾಂಗ್ರೆಸ್ನ ಲಿಂಗಾಯತರು ಬದ್ಧವಾಗಿದ್ದೀವಿ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಲಿಂಗಾಯತ ಮುಖಂಡರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ನಮ್ಮ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರ ಪುತ್ರರಾದಂಥ ಸುನಿಲ್ ಬೋಸ್ ಅವರು ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ಈ ಕ್ಷೇತ್ರದಲ್ಲಿ ಬೇರೆ ಪಕ್ಷದವರು ಲಿಂಗಾಯತರೆಲ್ಲ ಬಿ ಜೆ ಪಿಗೆ ಆಗ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಯಾರೂ ಇಲ್ಲ, ಲಿಂಗಾಯತರ ಮತಗಳೆಲ್ಲ ಬಿ ಜೆ ಪಿಗೆ ಹೋಗ್ತಾ ಇದೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಪ್ರಯುಕ್ತ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ಲಿಂಗಾಯತರು ಎಷ್ಟು ಸಕ್ರಿಯರಾಗಿದ್ದಾರೆ ಅನ್ನೋದನ್ನು ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿ ತಿಳಿಸೋಕ್ಕೋಸ್ಕರ ಈ ದಿನ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಹೋದ ಬಾರಿ, ಆಚೆ ಬಾರಿ ಒಂದು ಮೂರು ಬಾರಿ ವಿಧಾನಸಭಾ ಎಲೆಕ್ಷನ್ನಲ್ಲಿ ಮಹಾದೇವಪ್ಪನವ್ರ ಪರವಾಗಿ ನಾವು ಟಿ ನರಸೀಪುರ ಕ್ಷೇತ್ರದ ಲಿಂಗಾಯತರೆಲ್ಲರೂ ಒಂದು ಸಾರಿ ಮರಡೇಶ್ವರ ದೇವಸ್ಥಾನದಲ್ಲಿ ಸೇರಿದ್ದು ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ಮಹಾದೇವಪ್ಪ ಇನ್ಸ್ಟಿಟ್ಯೂಟಲ್ಲಿ ನಾವು ಸಾವಿರಾರು ಜನ ಸೇರಿದ್ದು. ಹೋದ ಬಾರಿ ಈಗ ಹೋದ ಬಾರಿ ಆದಂಥ ವಿಧಾನಸಭೆಯ ಚುನಾವಣೆಯಲ್ಲಿ ಚಿಕ್ಕಮ್ಮ ಯಾತ್ರಿ ಭವನದಲ್ಲಿ ಸಾವಿರಕ್ಕೂ ಮಿಗಿಲಾಗಿ ಜನ ಜಾಸ್ತಿ ಜನ ಸೇರಿ ಮಹಾದೇವಪ್ಪನವ್ರನ್ನ ಬೆಂಬಲಿಸಿ ಅವ್ರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿದ್ವಿ. ಅದೇ ರೀತಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾದ ಸುನಿಲ್ ಬೋಸ್ ಅವ್ರನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ವೀರಶೈವ ಲಿಂಗಾಯತರು ಬೆಂಬಲಿಸ್ತೀವಿ ಅಂತ ಹೇಳಕ್ಕೋಸ್ಕರ ಈ ದಿನ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ಸರ್ಕಾರ ಬಸವಣ್ಣವ್ರನ್ನ ಹೋದ ಬಾರಿ ಎಲ್ಲ ಕಚೇರಿಗಳನ್ನು ಬಸವಣ್ಣವ್ರನ್ನ ಭಾವಚಿತ್ರ ಹಾಕಬೇಕು ಅಂದರು ಹೋದ ಸರ್ಕಾರದಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ಕಾರದಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣವ್ರನ್ನ ಘೋಷಣೆ ಮಾಡಿದ್ದಾರೆ. ನಮ್ಮ ಲಿಂಗಾಯತ ಧರ್ಮಗುರುನೇ ಬಸವಣ್ಣ. ಬಸವಣ್ಣನೇ ಅವರು ಈ ರೀತಿಯಾಗಿ ಗೌರವ ಕಂಡ ಮೇಲೆ ಇಡೀ ನಮ್ಮ ಕರ್ನಾಟಕದ ಎಲ್ಲ ಲಿಂಗಾಯತ ವೀರಶೈವರನ್ನೂ ಗೌರವದಿಂದ ಕಂಡಂಗೆ ಲೆಕ್ಕ. ಅದರಿಂದ ಈ ಬಾರಿ ನಾವೆಲ್ಲ ವೀರ ಇದ್ದದ್ರಲ್ಲಿ ಈಗ ಕರ್ನಾಟಕದಲ್ಲಿ ಮೂವತ್ತೊಂಬತ್ತು ಜನ ಲಿಂಗಾಯತರು ಆಯ್ಕೆಯಾಗಿದ್ದಾರೆ. ಅತಿ ಹೆಚ್ಚು ನೂರ ಮೂವತ್ತಾರರಲ್ಲಿ ಮೂವತ್ತೊಂಬತ್ತು ಜನ ವೀರಶೈವ ಲಿಂಗಾಯತರೇ ಆಯ್ಕೆಯಾಗಿದ್ದಾರೆ. ಸಚಿವ ಸಂಪುಟದಲ್ಲೂ ಏಳರಿಂದ ಎಂಟು ಜನ ಮಂತ್ರಿಗಳಿದ್ದಾರೆ. ಆದ್ದರಿಂದ ಲಿಂಗಾಯತ ವೀರಶೈವ ಲಿಂಗಾಯತರು ಯಾವತ್ತೂ ಕಾಂಗ್ರೆಸ್ನ ದೂರವಾಗಿಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಶಾಮನೂರು ಶಿವಶಂಕರಪ್ಪನಿದ್ದಾರೆ. ಅದರ ಹಿಂದಿನ ಕಾಲದಲ್ಲಿ ಈಗಿನ ಈಶ್ವರ್ ಖಂಡ್ರೆ ಅವ್ರ ತಂದೆಯವರಾದ ಭೀಮಣ್ಣ ಖಂಡ್ರೆ ಅವರು ಹಿಂದಿನ ಅಖಿಲ ಭಾರತ ವೀರಶೈವದ ಮಹಾಸಭಾದ ಅಧ್ಯಕ್ಷರಾಗಿದ್ದರು. ಪ್ರತಿ ಬಾರಿಯೂ ವೀರಶೈವ ಲಿಂಗಾಯತರು ಸಕ್ರಿಯವಾಗಿ ಕಾಂಗ್ರೆಸ್ನ ಬೆಂಬಲಿಸಿ ಬಂದಿದ್ದಾರೆ. ಬೇರೆಯವರು ಪ್ರಚಾರ ಮಾಡ್ತಾ ಇರೋದು ಸತ್ಯಕ್ಕೆ ದೂರವಾದ ಮಾತು. ಆ ದಿನ ಈ ದಿನ ಅದಕ್ಕೋಸ್ಕರ ನಾವೆಲ್ಲ ಲಿಂಗಾಯತ ಮುಖಂಡರುಗಳು, ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಲಿಂಗಾಯತ ಮುಖಂಡರೆಲ್ಲ ಕಾಂಗ್ರೆಸ್ ಪಕ್ಷದನ್ನ ಸರ್ವಾನುಮತದಿಂದ ಬೆಂಬಲಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ತೀವಿ ಅಂತ ಹೇಳಿ ಈ ದಿನ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಅದರಿಂದ ನಮ್ಮೆಲ್ಲರಿಗೂ ವಂದನೆ.